ಅದ್ರಲ್ಲಿ ಹದಿಮೂರು ಹದಿಮೂರು ಕೋಟಿಯನ್ನು ಹಂಚಿಕೆ ಮಾಡಿ ಆ, ಮಂಜೂರು ಮಾಡಿದ್ದಾರೆ. ವರ್ಕ್ ಆರ್ಡರ್ ಕೊಡ್ತಾ ಇಲ್ಲ. ಹೀಗಾಗಿ ಮನಸ್ಸಿಗೆ ನೋವಾಗಿದೆ. ಬಿ ಆರ್ ಪಾಟೀಲ್ ಅವ್ರು ಹೇಳಿದ ಸತ್ಯ ಐತಿ. ನಾನು ಎರಡು ದಿನದಾಗ ಹೋಗಿ ಸಿ ಎಂ ಭೇಟಿಯಾಗಿ ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ಬಂದ್ರು ಅಚ್ಚರಿ ಪಡಬೇಕು.
ಇಲ್ಲಿ ಎರಡು ವಿಷಯ. ಒಂದ್ ಕಡೆ ರಾಜ್ಯ ಸರ್ಕಾರದಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ಬಹಳ ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ಇದೆ. ಅದು ಬಿ ಬಿ ಆರ್ ಪಾಟೀಲ್ರ ಹೇಳಿಕೆ, ಅದು ಸಾಕ್ಷಿ, ಅದು ಅದಕ್ಕೆ ಪೂರಕವಾದಂತಹ ಸಾಕ್ಷಿ ಪೂರ್ವ ಆಗಿದೆ. ಇನ್ನು ಇವ್ರದ್ದು ಏನದ, ರಾಜು ಕಾಗೆ ಅವ್ರದ್ದು ಹೇಳಿಕೆ, ಸರ್ಕಾರದ ಯಾವುದು ಕೆಲಸ ಆಗ್ತಾ ಇಲ್ಲ ಅಂತ ಹೇಳಿ. ನಾವೇನ್ ಪ್ರತಿಪಕ್ಷರು ಪದೇ ಪದೇ ಹೇಳ್ತಾ ಇದ್ದೇವೆ, ಸರ್ಕಾರ ದಿವಾಳಿ ಆಗಿದೆ, ಆರ್ಥಿಕ ಸ್ಥಿತಿ ಬಹಳ ಚಿಂತಾಜನಕ ಇದೆ, ಅಭಿವೃದ್ಧಿ ಕೆಲಸ ಕಾರ್ಯಗಳು ಯಾವುದೂ ನಡೀತಾ ಇಲ್ಲ. ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಏನು ಮಂಜೂರಾಗಿದಾವಲ್ಲ, ಅದೇ ಕೆಲಸ ಇವತ್ತು ನಡೆದಾವ. ಕಾಂಗ್ರೆಸ್ ಶಾಸಕರು ಹೇಳ್ತಾರೆ, ಪರ್ಸನಲ್ ನಾವು ಏರ್ಪೋರ್ಟ್ ನಲ್ಲಿ ಮತ್ತೆ ಬೇರೆ ಬೇರೆ ಕಾರ್ಯಕ್ರಮ ಭೇಟಿ ಆದಾಗ ನೇರವಾಗಿ ಅವ್ರು ಹೇಳ್ತಾರೆ ಪರ್ಸನಲಿ, ಇಲ್ರಿ ನಮ್ದು ಯಾವ್ದು ಕೆಲಸ ಆಗ್ತಾ ಇಲ್ರಿ, ಸಾಕಾಗಿದ್ರಿ, ಈ ಸರ್ಕಾರ ಬಂದ್ಮೇಲೆ ನಾವು ನಾವು ಆಕ್ಚುಲಿ ನಾವು ಪಾಪ ಮಾಡಿದ್ದೇವೆ ಅಂತ ಹೇಳ್ತಾರ. ಆಡಳಿತ ಪಕ್ಷದಲ್ಲಿ ಇದ್ದು ನಾವು ಹೋಗಿಲ್ಲ, ಪ್ರತಿಪಕ್ಷದ ಅನುದಾನ ಇಲ್ಲ ಇಲ್ಲ. ನಿನ್ನೆ ನಾನು ಹೂವಿನ ಹಡಗಲಿ ಹೋಗಿದ್ದೆ, ಅಲ್ಲಿ ನಮ್ಮ ಪಕ್ಷದ ಶಾಸಕರಿದ್ದಾರೆ ಕೃಷ್ಣ ನಾಯ್ಕ, ಅಲ್ಲಿ ಅಂತ ಹೇಳಿದ್ರು ಅವರು, ನಮಗೆ ಒಂದು ಪೈಸಾ ಅನುದಾನ ಬಂದಿಲ್ಲ ಅಂತ. ಇದು ಪ್ರತಿಪಕ್ಷದವ್ರದ್ದು. ಇನ್ನು ಅಲ್ಲೇನು ಮೂಗಿಗೆ ತುಪ್ಪ ಒರೆಸುವಂತ ಕೆಲಸ ಸಿದ್ದರಾಮಯ್ಯ ಮಾಡ್ತಾರೆ. ಈಗ ಹೇಳಿದ್ರಲ್ಲ, ಹದಿನೈದು ಕೋಟಿನ ಮೂವತ್ತು ಕೋಟಿ ಕೊಟ್ಟಾಗ ಮಾಡೋದು, ಟೆಂಡರ್ ಆಗೋಂಗಿಲ್ಲ, ಅದಕ್ಕೆ ಅನುದಾನ ಸ್ಯಾಂಕ್ಷನ್ ಇಲ್ಲ, ಅಂದ್ರೆ ಸುಮ್ಮನೆ ವರ್ಕ್ ಆರ್ಡರ್ ಕೊಡೋಂಗಿಲ್ಲ, ಅಂದ್ರೆ ಸುಮ್ಮನೆ ಮೂಗಿಗೆ ತುಪ್ಪ ಹಚ್ಚೋ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಹೀಗಾಗಿ ರಾಜೀವ್ ಕಾಗೆ ಅವರು ಹೇಳಿದ ಇದರಲ್ಲಿ ಬಹಳಷ್ಟು ಸತ್ಯಾಂಶ ಇದೆ. ಅದಕ್ಕಾಗಿ ಸರ್ಕಾರ ದಿವಾಳಿ ಆಗಿದೆ, ಆರ್ಥಿಕ ಪರಿಸ್ಥಿತಿ ಬಹಳ ದುಸ್ಥಿತಿಗೆ ಕೊಲ್ಯಾಪ್ಸ್ ಆಗುವಂತ ಪರಿಸ್ಥಿತಿಗೆ ಬಂದದೆ. ಈ ಗ್ಯಾರಂಟಿ ಯೋಜನೆ ಐವತ್ತು ಸಾವಿರ ಕೋಟಿ ಗ್ಯಾರಂಟಿ ಯೋಜನೆ ಖರ್ಚು ಮಾಡ್ತಾ ಇದ್ದಾರೆ, ಮತ್ತೆ ಎಲ್ಲಿ ಬರ್ತದೆ? ನಾವು ಹೇಳಿದ್ವಿ ಯು ಪಿ ಕೆ ಇದು ನಮ್ಮ ಅಪರ್ ಕೃಷ್ಣ ಪ್ರಾಜೆಕ್ಟ್ಗೆ ಐವತ್ತು ಐವತ್ತು ಸಾವಿರ ಕೋಟಿ ಬೇಕಾಗ್ತದೆ ತಕ್ಷಣವೇ. ಈಗ ಒಂದು ಲಕ್ಷ ಕೋಟಿ ಮೇಲೆ ಬಂದದ ಲ್ಯಾಂಡ್ ಎಕ್ವಿಷನ್ ಎಲ್ಲ ಹಿಡಿದ್ರೆ ಒಂದು ಲಕ್ಷ ಕೋಟಿ ಮೇಲೆ ಐವತ್ತು ಸಾವಿರ ಕೋಟಿ ನೀವು ಅಲ್ಲಿ ಖರ್ಚು ಮಾಡ್ತಾರಲ್ಲ, ಇದು ಅಪರ್ ಕೃಷ್ಣ ಪ್ರಾಜೆಕ್ಟ್ ಖರ್ಚು ಮಾಡಿದ್ರೆ ನಮ್ಮ ಬಿ ಸ್ಕೀಮ್ ತ್ರೀ ಏನು ಇದು ಇದೆ, ಅದರ ಮುಂದಿನ ಯೋಜನೆಗಳನ್ನ ಮಾಡಿ ನೀರಾವರಿ ಯೋಜನೆ ತಗೋಬಹುದು, ನಾವು ಕಾಯಮಾಗಿ ರೈತರಿಗೆ ಅನುಕೂಲ ಮಾಡ್ಬೋದು. ಅದನ್ನ ಮಾಡ್ಲಿಕ್ಕೆ ತಯಾರಿಲ್ಲ. ಅಂದ್ರೆ ಇವತ್ತು ಸರ್ಕಾರ ದಿವಾಳಾಗಿದೆ. ಇವತ್ತು ರಾಜೀವ್ ಕಾಗೆ ಅವರ ಹೇಳಿಕೆ ಅಥವಾ ನಮ್ಮ ಇವ್ರದ್ದು ಬಿ ಆರ್ ಪಾಟೀಲ್ ಅವರ ಹೇಳಿಕೆ ಮತ್ತು ಹಿಂದೆ ಕೃಷ್ಣ ಬೈರೇಗೌಡರು ಬೆಂಗಳೂರಿನಲ್ಲಿ ಮೊನ್ನೆ ಒಂದು ತಹಶೀಲ್ದಾರ್ ಕಚೇರಿಗೆ ಹೋಗಿದ್ದಾರೆ. ತಹಶೀಲ್ದಾರ್ ಕಚೇರಿಗೆ ಹೋಗಿ ಅಲ್ಲಿ ಪಬ್ಲಿಕ್ ಅವ್ರು ಬೆನ್ನ ಹತ್ತಿದ್ದಾರೆ, ಅರ್ಜಿ ಹಿಡಿದಿದ್ದಾರೆ. ನೋಡಿ, ನಾವು ಅರ್ಜಿ ಕೊಟ್ಟು ಒಂದ್ ತಿಂಗಳಾಯ್ತು, ಎರಡು ತಿಂಗಳಾಯ್ತು, ನಮ್ದು ಯಾವ್ದು ಕೆಲಸ ಆಗ್ತಾ ಇಲ್ಲ. ಯಾರು ಹಣ ಕೊಡ್ತಾರ ಅಧಿಕಾರಿಗಳಿಗೆ ಒಂದೇ ದಿವಸ ಕೆಲಸ ಮಾಡ್ಕೊಂಡು ಹೊರಗೆ ಬರ್ತಾರೆ, ನಾವು ತಿಂಗಳಗಟ್ಟಲೆ ಅಡ್ಡಾಡಿ ನಮ್ ಚಪ್ಪಲ್ ಹರಿದವ್ರಿ ಅಂತ ಹೇಳ್ತಾರೆ ಅವರು. ಅವಾಗ ಕೃಷ್ಣ ಬೈರೇಗೌಡರು ಸಿಟ್ಟಿಗೆದ್ದು ಅಲ್ಲಿಯ ತಹಶೀಲ್ದಾರ್ ಅಧಿಕಾರಿಗಳು ಏನ್ ಹೇಳ್ತಾರಂದ್ರೆ, ನೀವು ನಿಮ್ದೆಲ್ಲ ಗುರುತಾದ ಹಣೆ ಬರ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ಅದಕ್ಕಾಗಿ ಸುಮ್ಮನೆ ಅವ್ರಿಗೆ ತ್ರಾಸ ಕೊಡೋದು ಬದ್ಲಿ ಒಂದು ತಹಶೀಲ್ದಾರ್ ಕಚೇರಿ ಮುಂದೆ ಒಂದು ಬೋರ್ಡ್ ಹಾಕಿಬಿಡ್ರಿ, ಇಂಥ ಕೆಲಸಕ್ಕೆ ಈ ಒಂದು ಇಂಥ ಕೆಲಸಕ್ಕೆ ಇದ್ದದು. ಇವತ್ತು ಏನಾದ್ರು ರೆಕಾರ್ಡ್ ಆಫ್ ರೈಟ್ಸ್ ನಲ್ಲಿ ಚೇಂಜ್ ಮಾಡೋದಾದ್ರೆ, ಹೊಸದಾಗಿ ಎಂಟ್ರಿ ಮಾಡೋದಾದ್ರೆ, ಮರಣ ಉತ್ತಾರ ಬೇಕಾದ್ರೆ ಈ ಎಲ್ಲ ಇದು ಎಲ್ಲ ಕಡೆ ಇದೆ, ಒಂದು ಬೋರ್ಡ್ ಹಾಕಿಬಿಡ್ರಿ ಅಂತಂದ್ರೆ. ಅಂದ್ರೆ ಇವತ್ತು ಮಂತ್ರಿಗಳು ಹೇಳ್ತಾ ಇದ್ದಾರೆ ಕರಪ್ಷನ್ ಜಾಸ್ತಿ ಆಗಿದೆ ಅಂತ ಹೇಳಿ.
ಸರ್, ಈಗ
ಈ ರೀತಿಯಾದಂತ ಪರಿಸ್ಥಿತಿ ಯಾವಾಗೂ ನೋಡಿದ್ದಿಲ್ಲ.
ರಾಜಕಾಗಿ ಗೌರವ ವಾಪಸ್ ಮಾಡ್ತಾರೆ.
ಅಲ್ಲ, ಇದು ಒಂದು. ಅದಕ್ಕಾಗಿ ನಾನು ಹೇಳ್ತೀನಿ, ಸಿದ್ದರಾಮಯ್ಯನವರು ಈ ಹಿನ್ನೆಲೆಯಲ್ಲಿ ಅವ್ರ ಹಿಂದೆ ಫಾರ್ಟಿ ಪರ್ಸೆಂಟ್ ಕಮಿಷನ್ ಬಿಜೆಪಿ ಸರ್ಕಾರ ಅಲಿಗೇಷನ್ ಮಾಡಿದ್ರು, ಪ್ರೂವ್ ಮಾಡಲಿಲ್ಲ. ಆದ್ರೆ ಇವತ್ತು ಕಾಂಗ್ರೆಸ್ಸಿನ ಶಾಸಕರ ಹೇಳಿಕೆ ಇವತ್ತು ಪ್ರೂವ್ ಆಗಿದೆ. ಅದಕ್ಕಾಗಿ ನೈತಿಕ ಹೊಣೆ ಹೊತ್ತು ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ತಕ್ಷಣವೇ ತಮ್ಮ ಪದಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕನ್ನುವಂತ ಒತ್ತಾಯವನ್ನು ನಾನು ಮಾಡ್ತೀನಿ.
ಈ ಎಲ್ಲಾ ವಿಚಾರಗಳ ವಿರುದ್ಧ
ರಾಜು ಕಾಗೆ ಬರ್ತಾರೆ ಸರ್ ಬಿಜೆಪಿಗೆ ಅಂತ, ಮರಳಿ ಬಿಜೆಪಿಗೆ ಬರ್ತಾರೆ ರಾಜು ಕಾಗೆ ಅಂತ.
ನೋಡ್ರಿ, ಇವತ್ತು ಇವತ್ತಿಲ್ಲ ನಾಳೆ ರಾಜಕೀಯ ಧ್ರುವೀಕರಣ ಆಗುತ್ತೆ. ನಾವು ವೈಯಕ್ತಿಕವಾಗಿ ರಾಜು ಕಾಗೆ ಅವರಾಗ್ಲಿ ಮತ್ತೊಂದಾಗ್ಲಿ ಬ- ಬಹಳಷ್ಟು ಜನ ಶಾಸಕರು ರೆಡಿ ಇದ್ದಾರೆ ಕಾಂಗ್ರೆಸ್ನಲ್ಲಿ, ಸಾಕ್ ಬೈದು ಅಂತ ಹೇಳಿ. ಮೋದಿಯವರ ನಾಯಕತ್ವವನ್ನು ಲೈಕ್ ಮಾಡುವಂತವ್ರು ಬಹಳ ಜನ ಇದ್ದಾರೆ ಕಾಂಗ್ರೆಸ್ನಲ್ಲಿ. ಹೀಗಾಗಿ ರಾಜಕೀಯ ಧ್ರುವೀಕರಣ ಯಾವ ಟೈಮ್ನಲ್ಲಿ ಆಗ್ಬೋದು. ನಾ ಈಗ ಹಿಂದೆ ಹೇಳ್ತಿದ್ರು ಆಪರೇಷನ್ ಕಮಲ ಮಾಡ್ತೀರಿ ಅಂತ ಕೇಳ್ತಾರ ಬಹಳ ಜನ ಎಂ ಎಲ್ ಗಳು ಬರಾಕತ್ಕೊಳ್ಳಿ. ನಾವೇನು ಆಪರೇಷನ್ ಕಮಲ ಮಾಡೋದು ಬೇಕಾಗಿಲ್ಲ, ಏನಿಲ್ಲ. ಅಲ್ಲೇನು ಇನ್ ಫೈಟಿಂಗ್ ನಡೆದ, ಅಲ್ಲೇನು ಬೇಜಾರ್ನಲ್ಲಿದ್ದ ಶಾಸಕರು ಯಾವ ತ- ಸಂದರ್ಭದಲ್ಲಿ ಸ್ಫೋಟ ಆಗ್ತದೆ ಗುರ್ತಿಲ್ಲ. ಅದಕ್ಕಾಗಿ ಅದಕ್ಕೆ ಆಪರೇಷನ್ ಕಮಲ ಮತ್ತೊಂದು ಹೆಸರು ಇಡೋದು ಬೇಡ. ಸರ್ಕಾರ ಯಾವುದೇ ಟೈಮ್ನಲ್ಲಿ ಕೊಲ್ಯಾಪ್ಸ್ ಆಗ್ಬೋದು ಅಂತ ನಾ ಹೇಳ್ತೀನಿ.
ಸಿಎಂ ಬದಲಾವಣೆ ಆಗ್ಬೋದಂತೀರಿ ಸರ್?
ಅಲ್ರಿ, ಅಲ್ಲಿ ಬದಲಾವಣೆ ಅಲ್ಲ, ಸರ್ಕಾರ ಉಳಿತಿಲ್ಲ ಅನ್ನೋ ಪ್ರಶ್ನೆ ಬಂದದ ಈಗ.
ಅಲ್ಲಿ ಎಲ್ಲಾ ವಿಚಾರಗಳ ವಿರುದ್ಧ ಬಿಜೆಪಿ ಯಾವ ರೀತಿ ಹೋರಾಟ ಮಾಡುತ್ತೆ? ಬರೀ ಹೇಳಿಕೆಗಳಿಗೆ ಸೀಮಿತ ಆಗ್ತಾ ಇದೆ ತಮ್ಮ.
ನೋಡಿ, ಪ್ರತಿ ನೋಡಿ ಪ್ರತಿ ಹಂತದಲ್ಲಿ ಹೋರಾಟ, ಬೀದಿಗಿಳಿದು ಹೋರಾಟ ಮಾಡಿದ್ದೇವೆ, ಪ್ರತಿಭಟನೆ ಮಾಡಿದ್ವಿ.
ಅಲ್ಲ, ಈ ವಿಚಾರಗಳು ಆಡಿಯೋ ಮತ್ತು ರಾಜು
ಆ, ಈ ನೋಡಿ, ಇದು ಪ್ರತಿ ಹಂತದಲ್ಲಿ.
ಕಾಂಗ್ರೆಸ್ ಎಂ ಎಲ್ ಎಗಳಿಗೆ ಬಿಜೆಪಿ ಹತ್ರ ಸೆಳೆಯುವ ಸಲುವಾಗಿ ಏನಾದ್ರು ಮಾಡ್ತೀರಿ?
ಇಲ್ಲ, ನಾವು ನಾ ಹೇಳ್ದಲ್ಲ, ಈಗ ಅದು ಸೆಳೆಯುವಂತ ಪ್ರಯತ್ನ ಮಾಡಿದ್ರೆ ಆಪರೇಷನ್ ಕಮಲ್ ಅಂತಾರೆ ಅದಕ್ಕೆ. ನಮ್ದೇನಿಲ್ಲ ಪ್ರಯತ್ನ, ಅವರೇ ಹೊರ ಅವರೇ ಹೊರಗೆ ಬರ್ತಾರೆ ಎಲ್ಲರೂ ಕೂಡಿ.
ಹಂಗ ಯಾರಾದ್ರೂ ಮಾತಾಡಿದಾರ ಸರ್?
ಇಲ್ಲ, ಇನ್ನೂ ನಮ್ ಕೂಡ ಹಂಗೆ ಮಾತಾಡಿಲ್ಲ, ಮತ್ತೆ ಯಾರ್ಯಾರು ಕೂಡ ಮಾತಾಡಕ್ ಗುರ್ತಿಲ್ಲ.
ಬರೋರ್ನ welcome ಮಾಡ್ತೀರಿ ಸರ್? ಬರೋರ್ನ ಬರೋರ್ನ welcome ಮಾಡ್ತೀರಿ? ಕಾಂಗ್ರೆಸ್ ಬರೋರ್ನ welcome ಮಾಡ್ತೀರಿ?
ನೋಡ್ರಿ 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 ಇದು JagadishShettar ತೀರ್ಮಾನ ತಗೊಳ್ಳೋದಲ್ಲ. Party has to take the decision ಅಂತ ಒಬ್ಬ ಪ್ರಸಂಗ ಬಂದ ಪಾರ್ಟಿ ನಿರ್ಧಾರ ತಗೊಂತಾರೆ.
Okay, thank you.
ಈ ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.